ಹಾಯ್, ಹಲೋ, ನಮಸ್ಕಾರ, welcome to my channel. ವಿಷಯಕ್ಕೆ ಬರ್ತೀನಿ. ಹಿಂದಿನ ವಿಡಿಯೋದಲ್ಲಿ ಭರತನಾಟ್ಯ ಬಗ್ಗೆ ಹೇಳಿದ್ದೆ, ಓಕೆನಾ? ಭರತನಾಟ್ಯದಲ್ಲಿ ನಮಸ್ಕಾರ ಹೇಗೆ ಮಾಡೋದು ಮತ್ತು ಅದರ ಅಡವುಗಳು ಯಾವ್ಯಾವು, ಮೊದಲನೇ ಅಡವಿನ ಹೆಸರು ಏನು ಮತ್ತು ಒಂದರಿಂದ ಐದರವರೆಗೆ ನಿಮಗೆ ಸ್ಟೆಪ್ಪನ್ನು ಹೇಳ್ಕೊಟ್ಟಿದ್ದೆ. ಆ ತಟ್ಟು ಅಡವಿನಲ್ಲಿ ಬರುವ ಸ್ಟೆಪ್ಸ್ಗಳು ಒನ್ ಟು ಸೆವೆನ್ವರೆಗೆ ಅಂತಲೂ ಹೇಳಿದ್ದೆ ನಾನು. ಆದರೆ ಹಿಂದಿನ ವಿಡಿಯೋದಲ್ಲಿ ಒನ್ ಟು ಫೈವ್ವರೆಗೆ ಅಷ್ಟೇ ನಿಮಗೆ ಹೇಳ್ಕೊಟ್ಟಿದ್ದು. ಈಗ sixth one and seventh one ನಿಮಗೆ ಹೇಳ್ಕೊಡೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ತಟ್ಟು ಅಡುವಿನಲ್ಲಿ ಬರುವ sixth one and seventh one ಸ್ಟೆಪ್ಸ್ನ ನೋಡೋಣ ಬನ್ನಿ. ಓಕೆ, ಸಿಕ್ಸ್ತ್ ಒನ್ ಸ್ವಲ್ಪ ಡಿಫ್ರೆಂಟ್ ಇದೆ, ಕನ್ಫ್ಯೂಷನ್ ಆಗ್ಬೋದು. ನಾನು ಅದಕ್ಕೆ ಹ್ಯಾಂಡ್ ಮುಖಾಂತರ ಹೇಳ್ಕೊಡ್ತಾ ಇದ್ದೀನಿ. ರೆಡಿ? ಸಿಕ್ಸ್ತ್ ಒನ್ ನೋಡಿ, ರೈಟ್ ಲೆಗ್, ಓಕೆನಾ? ಬಲಗಡೆ ಮೊದಲು ತಯ್ಯ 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 ತಕ್ಕ ತಯ್ಯ ತಯ್ಯ ತೈ. ಲೆಫ್ಟ್ ಲೆಗ್ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಮ್. ಹೆಂಗ್ ಗೊತ್ತಾ? One two three gap, one two three. Okay, one two three gap, one two three. ಈ ರೀತಿ ಮಾಡಬೇಕು. ಬನ್ನಿ, ನಿಮಗೆ ಸಿಕ್ಸ್ ಒನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಹಂಗಾದ್ರೆ ನಿಮಗೆ ಅರ್ಥ ಆಗುತ್ತೆ. ರೆಡಿ? ತಟ್ಟಡುವಿನ ಸಿಕ್ಸ್ತ್ ಸ್ಟೆಪ್ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಮೊದಲು ವಿ ಶೇಪನ್ನು ಕಾಲ್ ಕಾಲನ್ನು ಇಡಬೇಕಾಗುತ್ತೆ, ನಂತರ ಅರಮಂಡಿ ಹಾಕಬೇಕು. ರೆಡಿ? ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಮ್ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಮ್ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಮ್.
ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ. ತಟ್ಟಡುವಿನ seventh one step, same position, ಅರಮಂಡಿ. Ready? ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ ತಯ್ಯ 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 ತಕ್ಕ ತಯ್ಯ ತಯ್ಯ ತೈ ತಯ್ಯ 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 ತಕ್ಕ ತಯ್ಯ ತಯ್ಯ ತಾಂ.
ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಭರತನಾಟ್ಯದಲ್ಲಿ ಬರುವ ಮೊದಲನೇ ಅಡವು ತಟ್ಟಡವು. ಒನ್ ಟು ಸೆವೆನ್ವರೆಗೂ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಒನ್ ಟು ಫೈವ್ವರೆಗೂ ಹೇಳ್ಕೊಟ್ಟಿದ್ದೀನಿ ಮತ್ತು ಈ ವಿಡಿಯೋದಲ್ಲಿ sixth one and seventh one, ಓಕೆನಾ? ಹಿಂದಿನ ವಿಡಿಯೋ ನೋಡಿಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋನ ನೋಡಿಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡವು ಮೆಟ್ಟಡವು. ಮೆಟ್ಟಡವುನ ನಾನು ಮುಂದಿನ ವಿಡಿಯೋದಲ್ಲಿ ಸ್ಟೆಪ್ಸ್ನ ಹೇಳ್ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನಾದರೂ ಬೇಕಿದ್ದರೆ ಅಥವಾ ಡೌಟ್ ಬಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಅಲ್ಲಿ ತನಕ ಬಾಯ್.